N one cricket academy ಹಾಗೆ ನಮ್ಮ ಟೈಟಲ್ ಸ್ಪಾನ್ಸರ್ ಟೀಮ್. ಆದ್ರೆ ಇವತ್ತು I P T twelve tournament ನ ಲೋಗೋ ಲಾಂಚ್ ಆಗ್ತದೆ. ರೆಡಿನಾ? On the count of three, three, two, one. Title sponsors ಅಲ್ಲ ನೀವು. ಅರವಿಂದ್ ಸರ್ ಬನ್ನಿ, ಒಂದ್ ಫೋಟೋ ಆಪರ್ಚುನಿಟಿ, ಅದಕ್ಕೋಸ್ಕರ ಟೈಟ್ ಲೋಗೋ ಲಾಂಚ್ ಆಗಿದೆ, ದಯವಿಟ್ಟು ಬರ್ಬೇಕು. One second, one second.
ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಟಿ ಪಿ ಎಲ್ ನಿಮಗೆ ದೊಡ್ಡ ಸಕ್ಸಸ್ ಸಿಕ್ಕಿದೆ, ಇದು ಕೂಡ ಅದೇ ರೀತಿ ದೊಡ್ಡ ಸಕ್ಸಸ್ ಸಿಗಲಿ. ಆ್ಯಂಡ್ ನಾನು ಏನು ಮಾತಾಡ್ಬೇಕು ಅನ್ಕೊಂಡಿದ್ನೋ ತನಿಷ್ ಅವ್ರು ಎಲ್ಲ ಮಾತಾಡಿದ್ರು. ಸೊ ಆದರೂ ಹೆಣ್ಮಕ್ಳು ಟೂರ್ನಮೆಂಟ್ ಮಾಡಬೇಕು ಅಂತ ಹೇಳಿದ್ರಲ್ವ, ಅದು ಮಾತುಕತೆ ನಡೀತಿದೆ, ಅತಿ ಶೀಘ್ರದಲ್ಲೇ ಅನೌನ್ಸ್ ಮಾಡ್ತೀವಿ. And actually T P L season three ನೀಟಾಗಿ ಪ್ರಮೋಷನ್ ಆಗಿಲ್ಲ because of Harish ಅವರಿಂದ. ಏನು ಪ್ರಮೋಷನ್ ಆಗದೆ ಹುಬ್ಳಿಲಿ ನಮಗೆ ಯಾವುದೇ ರೀತಿ ಸಪೋರ್ಟ್ ಸಿಗಲಿಲ್ಲ. ಸೊ ಈ ಸಲ ಆದರೂ ನೀಟಾಗಿ ಪ್ರಮೋಷನ್ ಮಾಡಿಕೊಡಿ, ಸ್ವಲ್ಪ ಸಪೋರ್ಟ್ ಕೊಡಿ ನಿಮ್ಮ ಕಡೆಯಿಂದ. ಇಲ್ಲ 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 ಅಂದರೆ ನಿಮಗೆ ಸ್ವಲ್ಪ ಸಪೋರ್ಟ್ ಕೊಡ್ತಾ ಇದೀವಿ. ಲಾಸ್ಟ್ ಟೈಮ್ ಫಿಫ್ಟಿ ಪರ್ಸೆಂಟ್ ಇತ್ತು ನಿಮ್ಮ ಸಪೋರ್ಟು. ನಮ್ಮ ಟೀಮ್ಗೆಲ್ಲ ಯಾವ ಟೀಮ್ಗೂ ಕೊಟ್ಟಿಲ್ಲ ಅವ್ರ ಸಪೋರ್ಟು, ಜನನೇ ಸೇರ್ಲಿಲ್ಲ.
ಭವ್ಯ, ಈ ಫೈಟಿಂಗ್ ಸ್ಪಿರಿಟ್ ಬೇಕು ನಮ್ಗೆ, ಈ ಫೈಟಿಂಗ್ ಸ್ಪಿರಿಟ್ ಬೇಕು.
ಕರೆಕ್ಟಾ? ಹೌದು, ಅವ್ರು ನನಗೆ ತುಂಬಾ ಭರವಸೆ ಕೊಟ್ಟಿದ್ರು, ಅಷ್ಟು ಜನ ಸೇರ್ತಾರೆ, ಇಷ್ಟು ಪ್ರಮೋಷನ್ ಮಾಡಿದ್ವಿ ಅಂತ. ಇಲ್ಲ ಇಲ್ಲ, ಜೋಕ್ಸ್ ಅಪಾರ್ಟ್, ತುಂಬಾ ಕಷ್ಟಪಟ್ಟಿದ್ರು, ಬಟ್ ಆದ್ರೂ ಜನ ಸೇರ್ಲಿಲ್ಲ. It's okay, next ಟೂರ್ನಮೆಂಟಲ್ಲಿ ಟ್ರೈ ಮಾಡಿ. Thank you.
Thank you Bhavya, thank you so much.
ಒಂದು ಹೆಣ್ಮಕ್ಳಿಗೋಸ್ಕರ ಟೂರ್ನಮೆಂಟ್ ಮಾಡೋದು ಹೌದು, ಬಹಳ ಅಧಿಕಾರದಿಂದ ಕೇಳಿದಂಥ ವಿಚಾರ ಮಾಡಲೇಬೇಕು, ಮೋಸ್ಟ್ ಆಫ್ಟರ್ ಆರ್ ಸಿ ಬಿ ಗೆದ್ದ ಮೇಲೆ. ಸೆಕೆಂಡ್ ವಿಚಾರ ಏನು ಅಂದ್ರೆ, ಒಳ್ಳೊಳ್ಳೆ ಬಹುಮಾನಗಳು ಕೊಡ್ತಾರೆ ಅಂತ. As a matter of fact, Arvind just announce, it's too early in the day to say this, but then I have to tell you, ಇಲ್ಲಿ ನಡೆಯಂತ ಒಂದು ಟೂರ್ನಮೆಂಟ್ ಅಲ್ಲಿ ಲೀಗ್ ಕಮ್ ನಾಕ್ಔಟ್ ತರ ಇರುತ್ತೆ. ಅದರಲ್ಲಿ ಚೆನ್ನಾಗಿ ಆಡುವಂತ ಎಲ್ಲ ಕ್ರೀಡಾಪಟುಗಳಿಗೂ ಬಹುಮಾನ ಈಗ ತಾನೇ ಅನೌನ್ಸ್ ಮಾಡಿದ್ದಾರೆ. ಏನು ಅಂದ್ರೆ, ಒಳ್ಳೆ ಬ್ಯಾಟ್ಸ್ಮನ್ಗೆ ಒಂದು ಮೋಟರ್ ಬೈಕ್, ಒಳ್ಳೆ ಬೌಲರ್ಗೆ ಒಂದು ಮೋಟರ್ ಬೈಕ್, ಒಳ್ಳೆ ವಿಕೆಟ್ ಕೀಪರ್ಗೆ ಒಂದು motor bike, player of the ಟೂರ್ನಮೆಂಟ್ಗೆ car.
Oh
As a matter of fact, ಸುಮಾರು ಹತ್ತು ವರ್ಷದಿಂದ ನಾವು ಗೋವಾ ಕಾರ್ಪೊರೇಟ್ ಲೀಗ್ ಮಾಡಿದಾಗ ಈ ಒಂದು ಸಂದರ್ಭ ಬಂದಿತ್ತು. ನಾವು ಅಲ್ಲಿ ಮಾರುತಿದು ಝೆನ್ ಕಾರ್ ಏನೋ ಕೊಟ್ಟಿದ್ವಿ. So probably maybe he took away the word from our mouth, and he's been very gracious as always to announce this. And I'm looking forward for those players who are going to win this uh, prestigious, uh, what shall I say, cups or maybe the being the award winners at the end of the day. Thank you.
Thank you.